ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಜುನುಕ ಮಾಡ್ಬೇಕಂತ ಮಾಡೇನಿ ರೀ. ಗಟ್ಟಿಂದ ಗಟ್ಟಿ ಅಂದ್ರೆ ಅಷ್ಟು ಗಟ್ಟಿಲ್ಲ, ಅಷ್ಟು ಮೀಡಿಯಮ್ ಸೈಜ್ ಮಾಡ್ತೇನೆ ರೀ. ಗ್ರೇವಿ ಗತೆ ಅನ್ನಕ್ಕೂ ಬರ್ತೈತೆ ರೀ, ಚಪಾತಿಗೂ ರೊಟ್ಟಿಗೂ ಬರ್ತೈತೆ ರೀ. ಇದು ಕಡ್ಲೆ ಹಿಟ್ಟು ನೋಡ್ರಿ. ಇದು ಇದು ಕಡ್ಲೆ ಪ್ಯೂವರ್ ಹಿಟ್ಟಲ್ರಿ ಇದು. ಇದ್ರಾಗ ನಾವು ಸ್ವಲ್ಪ ಕಡ್ಲೆ ಬ್ಯಾಳಿ, ಹೆಸರು ಕಾಳು, ಆಮೇಲೆ ಒಂದು ಸ್ವಲ್ಪ ಜೋಳ ಹಾಕಿ ಬಿಸ್ಕೊಂಬಂದೀವ್ರಿ ಇದು. ಮತ್ತು ತರತರಿ ರುಬ್ಬೀವ್ರಿ ಇದು, ಸಣ್ಣಾಗಿಲ್ಲ ಅಂದ್ರೆ ಗಂಟು ಆಗಂಗಿಲ್ಲ ರೀ ಈ ಥರ ರುಬ್ಬಿದ್ರೆ. ಇದು ಹಿಟ್ಟು ರೀ. ಇದು ಒಗ್ಗರಣೆಗೆ ಉಳ್ಳಾಗಡ್ಡಿ, ಕರಿಬೇವು, ಟೊಮೆಟೊ, ಕೊತ್ತಂಬರಿ ತೊಗೊಂಡೇನಿ ರೀ. ಈಗ ಒಗ್ಗರಣೆ ಹಾಕೋದು ನೋಡು ಬರ್ರಿ. ನೋಡಿ ಫ್ರೆಂಡ್ಸ, ಬಾಳ್ಗೆ ಇಟ್ಟೇನಿ, ಕಾದೈತ್ರಿ. ಈಗ ಎಣ್ಣೆ ಹಾಕ್ತೇನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಆದ್ರನ ರುಚಿ ಆಕೈತ್ರಿ ಇದು ಜುನುಕ. ಎಣ್ಣೆ ಕಾಯಿಲ್ರಿ, ಎಣ್ಣೆ ಕಾದೈತಿ ಫ್ರೆಂಡ್ಸ್. ಸಾಸಿವೆ ಹಾಕ್ತೇನೆ, ಕರಿಬೇವು, ಈರುಳ್ಳಿ, ಇದು ಫ್ರೈ ಆಗಲಿ ರೀ. ಇದು ಟೊಮೆಟೊ ಹಾಕ್ತೇನೆ ರೀ. ಇದು ಎಣ್ಣೆ ಒಳಗೆಲ್ಲ ಫ್ರೈ ಆಗೈತೆ ರೀ ಈಗ ಅಷ್ಟು. ನೋಡಿ ಫ್ರೆಂಡ್ಸ್, ಈ ಥರ ಫ್ರೈ ಆಗ್ಯಾವ್ರಿ ಎಣ್ಣೆ ಒಳಗೆ. ಇದಕ್ಕೆ ಅರ್ಶಿಣ ಪುಡಿ ಹಾಕ್ಕೊಂಡು, ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳ್ತು. ಈ ಥರ ಹಸಿ ಖಾರ ಮಾಡಿ ಇಟ್ಕೊಂಡಿರ್ತೀವಿ ರೀ ನಾವು, ಏನೂ ಆಗಂಗಿಲ್ಲ ರೀ ಇದು ಮಾಡಿಟ್ರೆ. ಈಗ ನಾನು ಹಸಿ ಖಾರ ಹಾಕ್ಕೋತೀನಿ ರೀ ನಾನು ರುಚಿಗೆ ತಕ್ಕಷ್ಟು. ಜುನ್ಕ ಭಾರಿ ರುಚಿ ಆಕೈತೆ ರೀ ಇದು, ಟೇಸ್ಟ್ ಭಾಳ ಕೊಡ್ತೈತೆ ರೀ ಇದು. ನಾವು ಹೆಸರು ಕಾಳು, ಜೋಳ, ಕಡಲೆಬೇಳೆ ಹಾಕಿ ಬೀಸ್ಕೊಂಡು ಬಂದೀವಲ್ಲ ರೀ, ಟೇಸ್ಟ್ ಭಾಳ ಆಕೈತೆ ರೀ ಅದು ಜುನುಕ. ಎಲ್ಲ ಕರಿತ್ರಿ ಇದು ಎಣ್ಣೆ ಒಳಗೆ. ನಮಗೆ ಯಾವ ಪ್ರಮಾಣದಾಗ ನೀರು ಬೇಕು ಆ ಪ್ರಮಾಣದಾಗ ನೀರು ಹಾಕ್ಕೊಂಡು, ನಿಮಗೆ ಯಾವ್ದು ಎಷ್ಟು ಬೇಕು ಮಾಡ್ಕೋಬೇಕಂತ ಅಷ್ಟೇ ನೀರು ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡೇನಿ ರೀ ನಾನು. ಇಷ್ಟು ನೀರು ಹಾಕ್ಕೊಂಡೇನಿ ರೀ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ ರೀ.
ನೋಡಿ ಫ್ರೆಂಡ್ಸ್, ಸ್ವಲ್ಪ ಚಾಕ್ ಹಾಕೋ ಸಕ್ಕರೆ ಹಾಕ್ಕೊಂಡ್ರಿ. ನಿಮಗೆ ಬೇಕಂದ್ರೆ ಹಾಕ್ಕೋಬೇಕ್ರಿ, ಬ್ಯಾಡ ಅಂದ್ರೆ ಬಿಡ್ಬೋದು, ಅದೇ ನಿಮಗೆ ಇಷ್ಟ. ನಾ ಹಾಕೇನ್ರಿ, ಸ್ವಲ್ಪ ಟೇಸ್ಟ್ ಆಗತ್ತೆ ರೀ ಅದು. ಇದು ಕುದಿಲ್ರಿ ನೀರು, ಕುದಿಯುವ ಕುದ್ಮೇಲೆ ನೀ ಹಿಟ್ಟು ಹಾಕಿ ತಿರುವನ್ರಿ ಅದು. ನೋಡಿ ಫ್ರೆಂಡ್ಸ್, ಇದು ಹೆಸರು ಬಂತು. ಖಾರ ಉಪ್ಪು ಅಷ್ಟು ನೋಡ್ಕೊಂಡು ಕಮ್ಮಿ ಬಿದ್ದರೆ ಮತ್ತೆ ಹಾಕೋಬೇಕ್ರಿ. ಈಗ ಹಿಟ್ಟು ಹಾಕಿ ತಿರುವನ್ರಿ ಇದನ್ನು. ಗ್ಯಾಸ್ ಸಣ್ಣ ಇಟ್ಕೊಂಡು ತಿರುವ್ಬೇಕ್ರಿ ಇದು. ನಾನು ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ತೇನೆ ರೀ ಅದು. ಹಾಕ್ಕೊಂಡು ಇದರಲ್ಲೇ ತಿರುಗ್ತೀನಿ ರೀ ನಾನು. ಅಂದ್ರೆ ಗಂಟು ಆಗಂಗಿಲ್ಲ ರೀ ಇದು. ಇದರಲ್ಲೇ ತಿರುವಿದ್ರೆ ಗಂಟೆಲ್ಲ ಹೊಡಿತಾವ್ರಿ ಇದು. ನಾವು ಚಮಚೆಲ್ಲೇ ಮಾಡಿದ್ರೆ ಒಂದು ಸ್ವಲ್ಪ ಗಂಟು ಆಕೈತಿ. ಇದು ಈ ಥರ ತೊಗೊಂಡು ಹಂಗೆ ಹೊಡ್ಕೋಬೇಕು ನೋಡ್ರಿ ನಾನು. ನೋಡಿ ಫ್ರೆಂಡ್ಸ, ನಾನೆಲ್ಲ ತಿರುವಿದೆ. ಸ್ವಲ್ಪ ಹಿಟ್ಟು ಕಮ್ಮಿ ಆಗಿತ್ತು ರೀ, ಇನ್ನೂ ಸ್ವಲ್ಪ ಹಾಕ್ಕೊಂಡೇನು ನಾನು. ಈ ಥರ ಎಲ್ಲ ತಿರುವಿದ್ ನೋಡ್ರಿ. ಒಟ್ಟು ಗಂಟು ಆಗಂಗಿಲ್ಲ ರೀ ಇದು. ಸ್ವಲ್ಪ ನಾವು ಹಿಟ್ಟು ರುಬ್ ಹುಟ್ಟು ರುಬ್ಬಿಸಿರ್ತೀವಲ್ಲ ರೀ, ಅದ್ರ ಸಂಬಂಧ ಏನೂ ಗಂಟು ಆಗಂಗಿಲ್ಲ ರೀ ಇದು. ಈಗ ಕೊತ್ತಂಬರಿ ಹಾಕೊಂಡ್ರಿ, ಮ್ಯಾಗ ಕೊತ್ತಂಬರಿ ಹಾಕಿ ಕಲ್ಸೋಣ್ರಿ. ನೋಡಿ ಫ್ರೆಂಡ್ಸ, ಈ ಥರ ಆಗೈತಿ. ಮಸ್ತ್ ರುಚಿ ಆಕೈತ್ರಿ ಇದು. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನ ಜೊತೆನೂ ರುಚಿ ಆಕೈತ್ರಿ. ಭಾರಿ ಟೇಸ್ಟ್ ಆಗಿರ್ತೈತ್ರಿ ಇದು. ಈ ಥರ ಕುದಿಯಾಕತೈತಿ ನೋಡ್ರಿ. ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕ್ರಿ ಇದು. ಸ್ವಲ್ಪ ಹಸಿ ಹಿಟ್ಟಿಂದ ವಾಸನೆ ಎಲ್ಲ ಹೋಗೋ ಮಟ್ಟ ಎಷ್ಟು ಕುದಿಯುತ್ತೆ ಅಷ್ಟು ರುಚಿ ಆಗತ್ತೆ ರೀ ಇದು. ಒಂದು ಐದು ನಿಮಿಷ ಕುದಿಸ್ಬೇಕ್ರಿ ಇದು. ಸಣ್ಣ ಇಟ್ಟ ಗ್ಯಾಸ ಕುದಿಲ್ರಿ ಇದು. ಸ್ವಲ್ಪ ಕುದಿಯೋ ಹೊತ್ನ್ಯಾಗ ಮ್ಯಾಲ ಒಂದಿಟ್ಟು ಎಣ್ಣೆ ಹಾಕ್ಕೊಂಡ್ರೆ ಟೇಸ್ಟ್ ಆಗುತ್ತೆ ರೀ ಇದು. ಮಸ್ತ್ ರುಚಿ ಆಕೈತಿ. ಈ ಥರ ಹಾಕ್ಬೇಕ್ರಿ ನೋಡಿ ಫ್ರೆಂಡ್ಸ್, ಇದು ಕುದ್ದೈತ್ರಿ ಇದು. ಈಗ ಗ್ಯಾಸ್ ಆಫ್ ಮಾಡ್ತೀನಿ ರೀ. ನೋಡಿ ಫ್ರೆಂಡ್ಸ, ರೆಡಿ ಆತ. ನಾ ಅನ್ನದ ಕೂಡ ಹಾಕೇನ್ರಿ. ಭಾರಿ ರುಚಿ ಆಕೈತ್ರಿ. ಅನ್ನ ಜೊತೆನೂ ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆ ಭಾರಿ ಟೇಸ್ಟ್ ಆಗತ್ತೆ ರೀ ಜುನುಕ. ಈ ಅನ್ನ ಜೊತೆ ಬಿಸಿ ಅನ್ನದ ಕೂಡ ಒಂದಿಟ್ಟು ತುಪ್ಪ ಹಾಕ್ಕೊಂಡು ಆಮೇಲೆ ಜುನ್ಕದಕ್ಕೂ ಜೊ ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾರಿ ರುಚಿ ಆಕೈತ್ರಿ. ಮತ್ತು ಯಾವ ಕಾಯಿಪಲ್ಯ ಇಲ್ದಾಗ ಈ ಥರ ನಾವು ಹಿಟ್ಟು ಹಾಕಿಸ್ಕೊಂಡು ಇಟ್ವಿ ಅಂದ್ರೆ ಪಲ್ಯ ಮಾಡ್ಕೊಳಕ್ಕೆ ಬರ್ತೈತ್ರಿ ಇದು. ಅಗದಿ ರುಚಿಯಾಗಿರ್ತೈತ್ರಿ ಇದು. ಕಾಯಿಪಲ್ಯ ಇಲ್ದಾಗ ಇದೊಂದು ಪಲ್ಯ ನೋಡ್ರಿ, ಭಾರಿ ಟೇಸ್ಟ್ ಆಗೈತ್ರಿ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.